Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ತುಂಬ ಶಕ್ತಿಶಾಲಿಯಾದ ರೆಮಿಡಿಗಳನ್ನು ಮಾಡ್ಕೊಳ್ಳೋದಕ್ಕೆ ತಿಳಿಸ್ತಾ ಇದ್ದೀನಿ. ಯಾರಿಗೆ ಸಾಲ ಜಾಸ್ತಿ ಇರುತ್ತೆ, ಶತ್ರುಗಳ ಭಯ ಇರುತ್ತೆ, ಶತ್ರುಗಳಿಂದ ತುಂಬ ನಷ್ಟಪಡ್ತಾ ಇದ್ದೀವಿ, ಕಷ್ಟಪಟ್ಟುಬಿಟ್ಟಿದ್ದೀವಿ, ಬಾಧೆ ಕಣ್ಣೀರು ಇವರಿಂದ ಇಲ್ಲದ ಅವಮಾನಗಳನ್ನು ಪಟ್ಟಿದ್ದೀವಿ, ಸಾಕಷ್ಟು ನಷ್ಟದಿಂದ ತುಂಬಿ ಅವ್ರ ಕಡೆಯಿಂದನೇ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳು ಅನ್ನೋದಿದೆ ನಮಗೆ. ಅದು ಸ್ವಂತದವರಾಗಿರಬಹುದು, ಅಕ್ಕಪಕ್ಕದ ಮನೆಗಳಲ್ಲಿ ಏನೇ ಒಂದು ನಾವು ಏಳಿಗೆ ಆಗೋದನ್ನು ಅವ್ರು ಸಹಿಸೋದಿಲ್ಲ, ಸುಖ ಸುಮ್ಮನೆ ಜಗಳ ಮಾಡ್ತಾ ಇರ್ತಾರೆ. ನಮ್ಮ ಮನೆ ಕಡೆ ನೀರು ಬಂದಿದೆ, ನಮ್ಮ ಮನೆ ಕಡೆ ಗಾಳಿ ಬಂದಿದೆ, ಈ ಥರ ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೂಡ ನಿಮ್ಮ ಮನೆ ಕಡೆಯಿಂದ ಏನೂ ಬರಬಾರ್ದು, ಈ ಥರ ಎಲ್ಲ ಜಗಳ ಮಾಡ್ತಾ ಇರ್ತಾರೆ. ನೋಡಿ ನೋಡಿ ಕೂಡ ಜಗಳ ಮಾಡ್ತಾರೆ. ಅಥವಾ ನಮ್ಮ ಸಂಬಂಧಿಕರೇ ಆಗಿರಬಹುದು, ನಮ್ಮ ಅಭಿವೃದ್ಧಿಯನ್ನು ನೋಡಿ ಅವ್ರಿಗೆ ತುಂಬಾ ಅಸೂಯೆ ಅನ್ನೋದಿರುತ್ತೆ. ಯಾರಿಗೆ ಶತ್ರುಗಳ ಭಯ ಇರುತ್ತೆ ನೋಡಿ, ಅವರು ನಮ್ಮ ವಿಚಾರಕ್ಕೆ ಬರಲೇಬಾರ್ದು. ಅವ್ರಿಗೆ ಅವ್ರ ಪಾಡಿಗೆ ಅವರು ಇರುವ ರೀತಿ ಮಾಡಿಕೊಳ್ಳುವ ವೆರಿ ಪವರ್ಫುಲ್ ರೆಮಿಡಿಯನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಸಾಲಗಳ ಸಮಸ್ಯೆ ಇರುವಂಥವರು ದಯವಿಟ್ಟು ಮಂಗಳವಾರದ ದಿನವನ್ನು ಉಪಯೋಗ ಪಡಿಸ್ಕೊಳ್ಳಿ. ಮಂಗಳವಾರ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಿಮ್ಗೆ ಎಷ್ಟೇ ಸಾಲಗಳಿದ್ರೂ ಮೊದಲು ನೀವು ಮಂಗಳವಾರದ ದಿನ ಒಂದು ಪ್ರಯತ್ನ ಪಟ್ಟುಬಿಟ್ರೆ ನ್ಯಾಚುರಲ್ಲಾಗೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದೈವಾನುಗ್ರಹ ಅನ್ನೋದು ಆ ಸಮಯಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಮೊದಲು ಪ್ರಾರಂಭ ಅನ್ನೋದು ನಾವು ಮಾಡಲೇಬೇಕು. ನಾವು ಮಾಡಿದಾಗ ದೈವಾನುಗ್ರಹ ಅನ್ನೋದು ಸಿಗುತ್ತೆ. ಈ ದಿನ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ, ಇದನ್ನು ನೀವು ಮಾಡ್ಕೊಳ್ಳಿ. ಶತ್ರುಗಳ ಕಾಟ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ, ಇದರಿಂದ ತುಂಬ ಕಗ್ಗಂಟಾಗಿದೆ, ನಮ್ಮ ಲೈಫಲ್ಲಿ ಏನೂ ನೆಮ್ಮದಿ ಇಲ್ಲ, ಸುಮಾರು ಕಣ್ಣೀರು ಹಾಕ್ಬಿಟ್ಟಿದ್ದೀವಿ, ಇನ್ನೇನು ನೆಮ್ಮದಿ ಸಿಗುತ್ತೆ ಗೊತ್ತಿಲ್ಲ, ಹುಟ್ಟಿದಾಗಿನಿಂದ ಒಂದೇ ಸಮಸ್ಯೆಗಳು ಅಂತಂದ್ಬಿಟ್ಟು ಸುಮಾರು ಜನ ಅವರ ಕಷ್ಟಗಳ ಬಗ್ಗೆ ಪಾಪ ನೋವಲ್ಲಿ ಇರ್ತಾರೆ. ಅಂತಹವರು ಸ್ನೇಹಿತರೆ ನೋಡಿ, ಇದನ್ನು ಮಾಡ್ಕೊಳ್ಳೋದಕ್ಕೆ ಮುಂಚೆ ನೀವೇನಾದರೂ ಈ ಪರಿಹಾರವನ್ನು ಮಾಡಿಕೊಳ್ಳೇಬೇಕು ಅನ್ನೋದಾದರೆ ಆ ದಿನ ನಾನ್ ವೆಜ್ಜು ಮಾಡುವಂಥವರು ತಿನ್ನಬಾರ್ದು. ಮನೆಯಲ್ಲಿ ಬೇಕಾದರೆ ಮಾಡಿಕೊಡ್ಬಹುದು. ಇದನ್ನು ಮಂಗಳವಾರ ಮಾಡಬೇಕು. ಕೆಲವೊಬ್ಬರು ಮಂಗಳವಾರ ಕೂಡ ನಾನ್ ವೆಜ್ ತಿಂತಾರೆ ಮನೆಯಲ್ಲಿ, ಅವ್ರಿಗೋಸ್ಕರ ನೀವು ಮಾಡಿಕೊಡ್ಬಹುದು, ತೊಂದರೆ ಏನೂ ಇಲ್ಲ. ಆದರೆ ಈ ಪರಿಹಾರವನ್ನು ಯಾರು ಮಾಡ್ತಾರೆ ನೋಡಿ, ಅವ್ರು ತಿನ್ನಬಾರ್ದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದನ್ನು ಮಾಡುವಾಗ, ಇದನ್ನು ಮಾಡ್ಕೊಂಡಾದಮೇಲೆ ಸ್ನಾನ ಮಾಡಬೇಕು. ಗಮನದಲ್ಲಿಟ್ಕೊಂಡು ಇದನ್ನು ಕೂಡ ಮಾಡ್ಕೊಳ್ಳಿ. ನೀವೇನಾದರೂ ಬೆಳಗ್ಗೆನೇ ಸ್ನಾನ ಮಾಡಿದರೆ ಈ ಪರಿಹಾರವನ್ನು ನೀವು ಮಾಡಿದಾಗ ಮತ್ತೆ ಸ್ನಾನ ಮಾಡಬೇಕು, ತಲೆಗೆ ಸ್ನಾನ ಮಾಡಬೇಕಾಗುತ್ತೆ ಸ್ನೇಹಿತರೆ.
ಯಾಕಂದರೆ ನಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗೋದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಆ ರೀತಿ ನಾವು ಫಾಲೋ ಮಾಡಿದ್ರೆ ಸಾಕು ಸ್ನೇಹಿತರೆ, ನಮ್ಮ ಕಷ್ಟಗಳು ಬೇಗನೆ ನಿವಾರಣೆ ಆಗುತ್ತೆ. ಒಂದು ಪ್ಲೇಟಲ್ಲಿ ಒಣಮೆಣಸನ್ನು ನೀವು ಹಾಕ್ಕೊಳ್ಳಿ, 5 ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಅರಿಶಿಣ ಕುಂಕುಮ ಹಾಕ್ಕೊಳ್ಳಿ, ಇಷ್ಟೇ. ಇದರಲ್ಲಿ ಏನೂ ಇಲ್ಲ. ಇನ್ನು ನಮಗೆ ಎಷ್ಟು ಕಷ್ಟ ಇದೆ ಅಂತ ಹೇಳ್ತೀವಿ ನೋಡಿ, ಅಷ್ಟು ಕಷ್ಟಗಳನ್ನು ನಾವು ಒಂದೇ ಕ್ಷಣದಲ್ಲಿ ತೊಲಗಿಸ್ಬೇಕು ಅಂದರೆ ಒಣಮೆಣಸಿನ ಪಾತ್ರ ತುಂಬ ದೊಡ್ಡದಾಗಿರುತ್ತೆ. ಶತ್ರುಗಳ ನಾಶ ಕೂಡ ಇದರಿಂದ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಒಣಮೆಣಸಿನಕಾಯಿಯನ್ನು ತಗೊಂಡಾಗ ಅದರ ಪರಿಹಾರವನ್ನು ಮಾಡಿಕೊಳ್ಳುವಾಗ ತುಂಬ ಶಕ್ತಿ ಅನ್ನೋದಿರುತ್ತೆ. ಆ ಸುತ್ತಮುತ್ತ ಆ ವೈಬ್ರೇಷನ್ ಅನ್ನೋದು ಅಷ್ಟಿರುತ್ತೆ. ಆದ ಕಾರಣ ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಏನಕ್ಕಾಗಿ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದು ಮೊದಲು ನೀವು ಅರ್ಥ ಮಾಡ್ಕೊಳ್ಬೇಕು. ಸುಮಾರು ಜನಕ್ಕೆ ದುಡ್ಡು ಕಾಸಿನ ಸಮಸ್ಯೆಗಳಿರುತ್ತೆ, ಅದಕ್ಕಾಗಿ ಮಾಡ್ಕೊಳ್ತಾ ಇದ್ದರೆ ಅದನ್ನು ಮಾತ್ರ ಕೇಳ್ಕೊಳ್ಳಿ. ಏನಾದರೂ ಶತ್ರುಗಳು ತುಂಬ ಕಾಟ ಕೊಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ನಮಗೆ ಏನು ಅವ್ರ ಪಾಡ್ಗೆ ಅವ್ರು ಇದ್ಬಿಡಬೇಕು, ನಮ್ಮ ಜೀವನದಲ್ಲಿ ಅವ್ರದ್ದು ಯಾವುದೇ ರೀತಿಯ ಒಂದು ಪಾತ್ರ ಇರಬಾರ್ದು ಅಂತ ಬಯಸ್ತಾ ಇದ್ದರೆ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಈ ಎರಡೂ ಸೇರಿಸಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮಾಡಾದಮೇಲೆ ನೀವು ತಗೊಂಡೋಗಿ ಒಂದು ಕವರಲ್ಲಿ ಎಲ್ಲಾದರೂ ಈ ಕಸ ಎಸ್ದಿರ್ತೀವಲ್ವ ಅಂತಹ ಜಾಗದಲ್ಲಿ ಹಾಕ್ಬಿಟ್ಟು ಬರಬೇಕು. ಹಾಕ್ಬಿಟ್ಟು ಬಂದು ಆಚೆನೇ ಕೈ ಕಾಲು ಮುಖ ತೊಳ್ಕೊಂಡು ವಾಪಸ್ ಮನೆ ಒಳಗಡೆ ಬಂದು ಸ್ನಾನ ಮಾಡಿಬಿಟ್ಟು ದೀಪ ಹಚ್ಬಿಡಿ. ಈ ಥರ ಕೇಳ್ಕೊಂಡಾಗ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಮತ್ತೊಂದು ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನಮಗೆ ನಾಗದೋಷ ಇದೆ, ಕನಸಲ್ಲಿ ಸ್ವಪ್ನಗಳಲ್ಲಿ ನಮಗೆ ಹಾವು ಬರ್ತಾನೆ ಇರುತ್ತೆ, ಸುಮ್ಮನೆ ಕುತ್ಕೊಂಡಿದ್ರು ನಮಗೆ ಹಾವಿನ ಭಯ ಜಾಸ್ತಿ. ಈ ಥರ ಏನಾದರೂ ನಾಗದೋಷ ಇದ್ದರೆ ಎಲ್ಲರೂ ಕೂಡ ನಾಗ ಪರಿಹಾರ ಅಂದರೆ ನೀವು ಹೋಗ್ಬಿಟ್ಟಿದ್ದೆ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಮಾಡಿಸ್ಕೊಳ್ಳಿ ಅಂತ ಕೂಡ ಸುಮಾರು ಹೇಳ್ತಾರೆ. ದುಡ್ಡಿರುವಂಥವ್ರು ಮಾಡಿಸ್ಕೊಳ್ತಾರೆ, ಇಲ್ಲದೇ ಇದ್ದರೆ ಆಗೋದಿಲ್ಲ. ನಮಗೆ ಗೃಹ ದೋಷ ಇದ್ದರೂ ಕೂಡ ಎಷ್ಟೋ ಜನಕ್ಕೆ ದುಡ್ಡು ಕಾಸು ಚೆನ್ನಾಗಿದೆ, ಆದರೆ ಸ್ವಂತ ಮನೆ ಕಟ್ಕೊಳ್ಳೋದಕ್ಕಾಗೋದಿಲ್ಲ, ಅಥವಾ ನಾವು ಬಾಡಿಗೆ ಮನೆಯಲ್ಲಿ ಇದ್ದರೂ ಕೂಡ ಅದೇನೋ ನಮಗೆ ವಾಸ್ತು ಸರಿ ಇಲ್ವೇನೋ, ಈ ಮನೆಯಲ್ಲಿ ಬಂದ ಮೇಲೆ ನಷ್ಟ ಜಾಸ್ತಿ, ಈ ಥರ ಏನೋ ಒಂದು ನಮಗೆ ಕಾಡ್ತಾ ಇರುತ್ತೆ ನೋಡಿ ಸ್ನೇಹಿತರೆ. ಒಂದೊಂದು ಮನೆಗೆ ಹೋದರೆ ತುಂಬಾ ಅಭಿವೃದ್ಧಿ ಆಗ್ತೀವಿ. ಏನೂ ಇಲ್ಲದೆ ನಾವು ಸುಮ್ಮನೆ ಖಾಲಿ ಪಾತ್ರೆಗಳಲ್ಲಿ ಹೋದ್ವಿ, ಈಗ ನಾವು ಸ್ವಂತ ಮನೆಯಲ್ಲಿದ್ದೀವಿ, ಆ ಮನೆ ನಮ್ಗೆ ಅಷ್ಟು ಚೆನ್ನಾಗಿ ಆಗಿ ಬಂತು ಅಂತ ಕೆಲವೊಂದು ಮನೆಗಳ ಬಗ್ಗೆ ಹೇಳ್ಕೊಳ್ತಾರೆ ನೋಡಿ. ಆ ಥರ ನಮಗೆ ಏನಾದರೂ ಗ್ರಹ ದೋಷ ಇದ್ದರೂ ಕೂಡ ಈ ಪರಿಹಾರ ಏನಾದರೂ ದೋಷಗಳು, ಎಲ್ಲ ರೀತಿಯ ದೋಷಗಳಿಗೂ ಕೂಡ ಇದು ಮುಕ್ತಿಯನ್ನು ಸಿಗುವಂಥ ದೊಡ್ಡ ಪರಿಹಾರ ಅಂತ ಹೇಳ್ತೀನಿ. ಸಮಸ್ಯೆಗಳು ಏನಾದರೂ ಬಿಟ್ಟು ಬಿಡದೆ ಕಾಡ್ತಾ ಇರುತ್ತೆ ನೋಡಿ, ನಮ್ಮ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸು ಏನಾದರೂ ಇದ್ದರೂ ಕೂಡ ಅದನ್ನು ನೀವು ನಿಮ್ಮ ಇಷ್ಟ ದೇವರಿಗೋಸ್ಕರ ಮಾಡಿಕೊಳ್ಳುವ ಪರಿಹಾರ. ಬಿಳಿ ಸಾಸಿವೆಯನ್ನು ಸ್ವಲ್ಪ ತಗೊಳ್ಳಿ, ಬೆಳ್ಳುಳ್ಳಿಯನ್ನು ತಗೊಳ್ಬೇಕು. ಇದನ್ನು ಮಂಗಳವಾರ ಮಾತ್ರ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೈಟ್ ಮಾಡ್ಕೊಳ್ಳಿ ನೀವು. ಮಂಗಳವಾರ ಒಂದು ಬೌಲಲ್ಲಿ ಸ್ವಲ್ಪ ಬಿಳಿ ಸಾಸಿವೆಯನ್ನು ಇಟ್ಟು ಅದ್ರ ಮೇಲೆ ಬೆಳ್ಳುಳ್ಳಿಯನ್ನು ಇಟ್ಬಿಡಿ. ಇಟ್ಬಿಟ್ಟು ಇದನ್ನು ಕೇಳ್ಕೊಳ್ಳಿ, ಹಣಕಾಸಿನ ಸಮಸ್ಯೆ ಇದೆಯಾ, ಅಥವಾ ನಿಮಗೆ ಏನಾದರೂ ನಾಗದೋಷ ಇದೆಯಾ, ಬೇರೆ ದೋಷಗಳೇನಾದರೂ ಜನ್ಮ ದೋಷಗಳು ಅಂತ ಇರುತ್ತೆ. ನಮಗೆ ಎಲ್ಲ ದೋಷಗಳಿಗೂ ಕೂಡ ಪರಿಹಾರ ಇದೆ. ದೇವಸ್ಥಾನಗಳಲ್ಲಿ ಹೋದರೆ ಪೂಜೆಗಳನ್ನು ಮಾಡಿಸ್ತಾರೆ. ಅಷ್ಟೊಂದು ನಮಗೆ ಅನುಕೂಲ ಇಲ್ಲ ಅಂತ ಹೇಳುವಂಥವ್ರು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳಿ, ಎಲ್ಲ ದೋಷಗಳು ಕೂಡ ನಿಮಗೆ ನಿವಾರಣೆ ಆಗುತ್ತೆ. ಆಗ ಒಂದು ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಇದನ್ನು ಇಟ್ಟಿರ್ತೀರಲ್ವ, ಸಾಸಿವೆಯ ಮೇಲೆ, ಬಿಳಿ ಸಾಸಿವೆಯ ಮೇಲೆ ಬೆಳ್ಳುಳ್ಳಿ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟ ದೇವರನ್ನು ಕೇಳಿಕೊಂಡು ರಾತ್ರಿ ಪೂರ ದೇವ್ರ ಮನೆಯಲ್ಲೇ ಇಡಬೇಕು ಇದನ್ನು. ಮಾರನೇ ದಿನ ನೀವು ಇದನ್ನು ತೆಗಿಬೇಕು. ಬೆಳಗ್ಗೆ ತೆಗೆದುಬಿಟ್ಟು ಸೀದಾ ಇವೆರಡನ್ನು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಯಾರಾದರೂ ತುಳಿದ್ರೂ ಕೂಡ ಕಷ್ಟ. ಬಿಳಿ ಸಾಸಿವೆ ಅನ್ನೋದು ತುಂಬ ಶಕ್ತಿ ಹೊಂದಿರುವಂಥ ಸಾಸಿವೆ. ಇದನ್ನು ನೀವು ಏನಾದರೂ ವ್ಯಾಪಾರದ ಸಂಸ್ಥೆ ಇಟ್ಕೊಂಡಿರ್ತೀರಲ್ವ, ಆ ಜಾಗದಲ್ಲೂ ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದು ಶತ್ರುಗಳಿಗೂ ಕೂಡ ಒಂದು, ಆ ಶತ್ರುಗಳನ್ನು ನಮ್ಮಿಂದ ದೂರ ಮಾಡೋದಕ್ಕೆ, ಅವರು ನಮಗೆ ಯಾವುದೇ ಒಂದು ರೀತಿ ತಲೆನೋವು ಆಗಬಾರ್ದು ಅನ್ನೋದಕ್ಕೆ ನಾವು ಬಯಸ್ತೀವಲ್ವ, ಅದಕ್ಕೂ ಕೂಡ ಇದು ಸಹಾಯಕ್ಕೆ ಬರುತ್ತೆ. ಅದಕ್ಕೋಸ್ಕರ ಮಾರನೇ ದಿನ ಇದನ್ನು ನೀವು ಕವರಲ್ಲಿ ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದು ಆಮೇಲೆ ಇನ್ನು ಯಥಾವತ್ತಾಗಿ ಕೈ ಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡುವ ಪ್ರತಿನಿತ್ಯದ ಸ್ನಾನ ಇದೆ ನಮಗೆ ಅನ್ನೋದಾದರೆ ಆರಾಮಾಗಿ ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಕೈ ಕಾಲು ಮುಖ ತೊಳ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಮಂಗಳವಾರದ ದಿನ ಮಾಡ್ಕೊಳ್ಳಿ. ಈ ಎರಡೂ ಪರಿಹಾರಗಳು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಎಷ್ಟು ವೆರಿ ಪವರ್ಫುಲ್ ಅಂತ ಹೇಳಿದೆ ಅಲ್ವಾ, ಮಾಡಿಕೊಂಡಾಗ ಗೊತ್ತಾಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.